ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರು ಗೆಲ್ಬೋದು?
DK ಸುರೇಶ್ ಅವ್ರು ಗೆದ್ರೆ ಒಳ್ಳೊಳ್ಳೆ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ.
ಮಂಜುನಾಥ್ ಗೆಲ್ಬೇಕು.
ಪಾಪ ಮಂಜುನಾಥ್ ಅವ್ರು ಇವಾಗ ಬಂದಿರೋದು, ರಾಜಕೀಯದಲ್ಲೆಲ್ಲ ಅನುಭವ ಇದೆ.
ಕಾಂಗ್ರೆಸ್ ಪಕ್ಷ ಬಂತು ಅಂದ್ರೆ ಬಡವ್ರ ಬಗ್ರು ಜೀವನ ಒಳ್ಳೆ ಮಾಡ್ತಾರೆ ಸರ್.
ಹಣಕ್ಕಿಂತ ಫಸ್ಟು ರೋಗಿಗಳು ಮುಖ್ಯ.
30,000 ಕಮಿಷನ್ ಕೇಳ್ದ. ಕಾಂಗ್ರೆಸ್ ಅವರು ಮೋಸ ಮಾಡಿ ತಿಂತಾ ಇದ್ದಾರೆ.
ಕೆಲವೇ ದಿನಗಳಲ್ಲಿ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಬೆಂಗಳೂರು ಗ್ರಾಮಾಂತರದಲ್ಲಿ DK ಸುರೇಶ್ ಅವರು ಇದ್ದಾರೆ, ಮಂಜುನಾಥ್ ಅವರು ಇದ್ದಾರೆ, ಯಾರು ಗೆಲ್ಬೋದು?
ಸರ್? ನಾವ್ ಹೇಳೋದೇನಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ DK ಸುರೇಶ್ ಅವ್ರು ಗೆದ್ರೆ ಒಳ್ಳೊಳ್ಳೆ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ.
ಸುರೇಶ್ ಅವರೇ ಗೆಲ್ಲ ಸರ್.
ಯಾಕೆ ಅಂತ ಅಂದ್ರೆ ನೋಡಿ, ಇವಾಗ ಬಿಜೆಪಿ ಸರ್ಕಾರ, ಯಡಿಯೂರಪ್ಪನ ಸರ್ಕಾರ ಮತ್ತೆ ಬೊಮ್ಮಾಯ ಸರ್ಕಾರ ಇತ್ತು. ನನ್ಗೆ ಇವಾಗ ಇದೇ MLA Krishnappa ಅವ್ರು ಒಂದು ಗಾಡಿ ಸ್ಯಾಂಕ್ಷನ್ ಮಾಡ್ಕೊಟ್ಟಿದ್ರು. ಗಾಡಿ ಸ್ಯಾಂಕ್ಷನ್ ಮಾಡ್ಕೊಟ್ಟಿರೋದ್ರಿಂದ ಅದು ಏನ್ ಗೊತ್ತಾ, ನನಗೆ ಟ್ಯಾಕ್ಸ್ ಎಲ್ಲ ಕಳೆದೆ ಒಂದು 90,000 ಚಿಲ್ಲರೆ ಕಲೆಕ್ಷನ್ ಮಾಡ್ಕೊಟ್ಟಿದ್ರು ಅವರು, DD ಕೊಟ್ಟಿದ್ರು. ಇವಾಗ ಏನ್ ಗೊತ್ತಾ, ಅದೇ ಬಿಜೆಪಿ ಸರ್ಕಾರ ಇರೋನಾಗ 30,000 ಕಮಿಷನ್ ಕೇಳ್ದ. DC ಆಫೀಸಲ್ಲಿ ಎಲ್ಲ ಸ್ಯಾಂಕ್ಷನ್ ಆಗಿದೆ ಸರ್. ಅದಕ್ಕೆ ನಾನು ಎಲೆಕ್ಷನ್ ಸ್ಟಾರ್ಟ್ ಆಗ್ಲಿ ಅಂತ ಟೈಮಲ್ಲಿ ನಾನು MLA ಅವ್ರನ್ನೇ ಕೇಳೋಣ ಅಂತ ಇದ್ದೀನಿ. ಮತ್ತೆ ಏನಂದ್ರೆ ನಮ್ಗೆ ಕಾಂಗ್ರೆಸ್ ಪಕ್ಷ ಬಂದ್ರೆ, ನಮ್ DK ಸುರೇಶ್ ಅವ್ರು ಬಂದ್ರಂತೂ ಗ್ಯಾರಂಟಿ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ನೋಡಿ, ಕುಸ್ಮಾರ್ ಎಲ್ಲ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಭಾವನೆ. ಒಟ್ಟಲ್ಲಿ ಏನಂದ್ರೆ ನಮ್ಗೆ ಕಾಂಗ್ರೆಸ್ ಪಕ್ಷ ಬರ್ಬೇಕು ಸರ್. ಬಿಜೆಪಿ ಅವ್ರು ಬಂದ್ರಂತೂ ನಮ್ನೆಲ್ಲ ನುಣ್ಣಗ್ ಬಳಸ್ತಾರೆ. ಈಗ ಮೋದಿ ಅವರು ಏನ್ ಗೊತ್ತಾ, ಇಷ್ಟ ದಿನ ಎಲ್ಲೋಗಿದ್ರು ಸರ್, ಇವತ್ತ ಎಲೆಕ್ಷನ್ ಬಂದಾಗ 600 ರೂಪಾಯಿ ಸಿಲಿಂಡರ್ ಅಂತ ಇದ್ದಾರೆ ಅಲ್ವಾ ಸರ್? ನೋಡಿ, ಇವಾಗ ನಮ್ ಕಾಂಗ್ರೆಸ್ ಪಕ್ಷ ಬಂದಾಗ ನೋಡಿ 100 ರೂಪಾಯಿ 10 ಕೆಜಿ ಈರುಳ್ಳಿ, ಬಡವ್ರ ಬಗ್ರು ಬದುಕ್ತಾ ಇದ್ದಾರೆ. ನೋಡಿ, ಇವಾಗ 1 ಕೆಜಿ ಟೊಮೆಟೊ ಬಂದಿ, ಅದೇ ಬಿಜೆಪಿ ಸರ್ಕಾರ ಇದ್ದಾಗ 120 ರೂಪಾಯಿ 150 ರೂಪಾಯಿ ಕೆಜಿ ಇತ್ತು, ಗೊತ್ತಾಯ್ತಾ ಸರ್? ಇವತ್ತು ನೋಡಿ, ಒಂದು ಎಣ್ಣೆ ಕೂಡ ರುಚಿಗೋಡ್ ನಮ್ಮಂತವ್ರು ಬಡವ್ರ ಬಗ್ರು ಬಿಜೆಪಿ ಸರ್ಕಾರ ಇದ್ದಾಗ ಅದೇ 120 150 ರೂಪಾಯಿ ಇತ್ತು. ಇವತ್ತು 75ರಿಂದ 80 ರೂಪಾಯಿಗೆ ಎಣ್ಣೆ ಸಿಗ್ತಾ ಇದೆ, ಗೊತ್ತಾಯ್ತಾ ಸರ್? ಬಡವ್ರ ಬಗ್ರು ಅನ್ನ ಉಣ್ತಾ ಇದ್ದಾರೆ. ನೋಡಿ, ಕಾಂಗ್ರೆಸ್ ಅವರು ಮೋಸ ಮಾಡಿ ತಿಂತಾ ಇದ್ದಾರೆ ಅಂತ ಹೇಳ್ಕೊತಾರೆ ಎಲ್ಲ ಒಳ್ಳೆ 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 ಆಫೀಸರ್ ಅವರು. ಅವ್ರು ತಿಂದ್ರು ಜನಕ್ಕೆ ಒಳ್ಳೇದ್ ಮಾಡ್ತಾ ಇದ್ದಾರೆ, ಗೊತ್ತಾಯ್ತಾ ಸರ್? ಜನಕ್ಕೆ ಒಳ್ಳೇದ್ ಮಾಡ್ತಾ ಇದ್ದಾರೆ. ಈಗ ನೋಡಿ, ಬಿಜೆಪಿ ಸರ್ಕಾರದವರು ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆರ್ ಅಶೋಕ್ ಹತ್ರ ಇಲ್ವಾ? ಯಡಿಯೂರಪ್ಪನ ಮಗನ ಹತ್ರ ಇಲ್ವಾ? ವಿಜೇಂದ್ರನ ಹತ್ರ ದುಡ್ಡು ಯಾಕೆ ಹಿಡಿತಾ ಇಲ್ಲ? ಅಮಿತ್ ಶಾ ಮೋದಿ ಬರೀ DK ಸುರೇಶ್, DK Shivakumar ಅವ್ರನ್ನ ಮತ್ತೆ ಸಿದ್ದರಾಮಯ್ಯ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾಕೆ ಅವ್ರ ಹತ್ರ ಎಲ್ಲ ಇಲ್ವಾ? ಆರ್ ಅಶೋಕ್ ಹತ್ರ ಇಲ್ವಾ ಅಲ್ವಾ ಸರ್? ಏನ್ ಮಾಡ್ತಾ ಇದ್ದಾರೆ ಈಗ? ನಾನ್ ಕಂಡಂಗೆ ನಮ್ ರಿಲೇಷನ್ ಪದ್ಮನಾಭನಗರದಲ್ಲಿ ಆರ್ ಅಶೋಕ್ ಮನೆ ಕೊಟ್ರು, 3 ಲಕ್ಷ ರೂಪಾಯಿ ಕಮಿಷನ್ ಇಸ್ಕೊಂಡಿದ್ದಾರೆ, ಗೊತ್ತಾಯ್ತಾ ಸರ್? ನಾನು ಹೇಳ್ತಾ ಇರೋದು. ಆದ್ರೆ ಏನಂದ್ರೆ ನಮ್ ಕಾಂಗ್ರೆಸ್ ಪಕ್ಷ ಬಂತು ಅಂದ್ರೆ ಬಡವ್ರ ಬಗ್ರು ಜೀವನ ಒಳ್ಳೇದ್ ಮಾಡ್ತಾರೆ ಸರ್.
ಏನಕ್ಕೆ ಸರ್ ಸುರೇಶ್ ಅವರೇ ಗೆಲ್ಬೇಕು?
ಅವರು ಕೆಲಸ ಮಾಡಿದ್ದಾರೆ, ರಾಜಕೀಯದಲ್ಲೆಲ್ಲ ಅನುಭವ ಇದೆ. ಪಾಪ ಮಂಜುನಾಥ್ ಅವ್ರು ಇವಾಗ ಬಂದಿರೋದು, ಅವ್ರ ರೂಟೇ ಬೇರೆ ಇವ್ರ ರೂಟೇ ಬೇರೆ. ಆದರೆ ಗೆಲ್ಲೋದು ಸುರೇಶ್, DK ಸುರೇಶೇ ಗೆಲ್ಲೋದು.
ಮಂಜುನಾಥ್ ಗೆಲ್ಬೇಕು.
ಏನಕ್ಕೆ ಸರ್ ಮಂಜುನಾಥ್ ಅವರು?
ಅವರು ಸಮಾಜ ಸೇವೆ ಮಾಡಿದ್ದಾರೆ, ಸೋಷಿಯಲ್ ವರ್ಕರ್ ಒಂದು. ಎರಡನೇದಾಗಿ ಬಡವರನ್ನ ಕಂಡ್ರೆ ತುಂಬ ಇಷ್ಟ ಅವ್ರಿಗೆ. ಅವ್ರಿಗೆ ಹಣಕ್ಕಿಂತ ಫಸ್ಟು ರೋಗಿಗಳು ಮುಖ್ಯ, ಆದ್ದರಿಂದ ಅವ್ರು ಬರಬೇಕು.